ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗ ಆಚಾರ್ಯದೇವ ವಿರಚಿತ ಭಕ್ತಾಮರ ಸ್ತೋತ್ರ 47. ಮತ್ತಾದ್ವಿಪೇಂದ್ರ ಮೃಗರಾಜ ಧವಾನಲಾಹಿ ಸಂಗ್ರಾಮವಾರಿಧಿ ಮಹೋದರ ಬಂಧನೋತ್ತಂ ತಸ್ಯಾಶು ನಾಶಮುಪಯಾತಿ ಭಯಂ ವಿಯೇವ ಯಸ್ತಾವಕಂ ಸ್ತವಮಿಮಂ ಮತಿಮಾನಧೀತೆ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಮತಿಮಾನ ಅರ್ಥಾತ್ ಬುದ್ಧಿಶಾಲಿಯಾದ, ಯಹ ಅರ್ಥಾತ್ ಯಾವ ಮನುಷ್ಯನು, ತವಾಕಂ ಅರ್ಥಾತ್ ನಿಮ್ಮ, ಇಮಂ ಸ್ತವಂ ಅರ್ಥಾತ್ ಈ ಭಕ್ತಾಂಬರ ಸ್ತೋತ್ರವನ್ನು, ಅಧೀತೆ ಅರ್ಥಾತ್ ಅಧ್ಯಯನ ಮಾಡುತ್ತಾನೋ, ತಸ್ಯ ಅರ್ಥಾತ್ ಅವನಿಗೆ, ಮತ್ತ ಅರ್ಥಾತ್ ಮದಿಸಿದ, ದ್ವಿಪೇಂದ್ರಾಹ ಅರ್ಥಾತ್ ಮದಿಸಿದ ಗಜಾಧಿಪನು, ಮೃಗರಾಜ ಅರ್ಥಾತ್ ಸಿಂಹವು, ದಾವನಲ ಅರ್ಥಾತ್ ಕಾಡುಗಿಚ್ಚು, ಅಹಿ ಅರ್ಥಾತ್ ಸರ್ಪ, ಸಂಗ್ರಾಮ ಅರ್ಥಾತ್ ಯುದ್ಧವು, ವಾರಿಧಿ ಅರ್ಥಾತ್ ಸಮುದ್ರ, ಮಹೋದರ ಅರ್ಥಾತ್ ಉದರ ರೋಗ, ಬಂಧನ ಅರ್ಥಾತ್ ಕಾರ್ಯಗೃಹವಾಸ, ಉತ್ತಮ್ ಅರ್ಥಾತ್ ಇವುಗಳಿಂದ ಹುಟ್ಟಿದ, ಭಯಂ ಅರ್ಥಾತ್ ಭೀತಿಯು, ಆಶು ಅರ್ಥಾತ್ ಶೀಘ್ರವಾಗಿ, ನಾಶಂ ಅರ್ಥಾತ್ ನಾಶವನ್ನು, ಉಪಯಾತಿ ಅರ್ಥಾತ್ ಹೊಂದುತ್ತದೆ.
ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಬುದ್ಧಿವಂತರಾದ ಜನರು ನಿಮ್ಮ ನಾಮಸ್ಮರಣೆಯನ್ನು ಭಕ್ತಿಯಿಂದ ಮಾಡುತ್ತಿದ್ದರೆ ಅವರಿಗೆ ಆನೆ, ಸಿಂಹ, ಕಾಡುಗಿಚ್ಚು, ಹಾವು, ಯುದ್ಧ, ಸಮುದ್ರ, ಮಹೋದರ ವ್ಯಾಧಿ, ಬಂಧನ ಮೊದಲಾದ ಭಯಗಳು ದೂರವಾಗುತ್ತವೆ. ವೀತರಾಗ ಜಿನೇಂದ್ರರ ಧ್ಯಾನದಿಂದ ಮುಖ್ಯವಾದ ಫಲವೇನೆಂದರೆ ಮುಕ್ತಿ. ಇಂತಹ ಅಗಮ್ಯವಾದ ಮುಕ್ತಿಯೇ ಲಭಿಸುವಾಗ ಉಳಿದ ಕಷ್ಟಗಳು ದೂರವಾಗುವುದರಲ್ಲಿ ಆಶ್ಚರ್ಯವಿಲ್ಲ ಎಂದು ಮುಖ್ಯ ಭಾವವು.